Hi friends, good morning, welcome back to my YouTube channel. Friends, ಇವತ್ತು ಬಂದು ಬುಧವಾರ. ಹ್ಮ್, ಹೋದ ಶುಕ್ರವಾರ ಹಾಂ ಹೋದ ಶುಕ್ರವಾರ ಶೋರೂಮಿಗೆ ಗಾಡಿ ಬಿಟ್ಟಿದ್ದೆ ನಾನು ಓಡಿಸೋ ಗಾಡಿ B S six T ninety Tata Ultra service ಇತ್ತು. ಸೆಕೆಂಡ್ ಸರ್ವಿಸ್ ಸೆಕೆಂಡ್ ಸರ್ವಿಸ್ ಅಂದರೆ ಎರಡನೇ ವರ್ಷದ ಎರಡನೇ ವರ್ಷದ ಸರ್ವೀಸು ಓಡಿತ್ತು. ಒಂದು ತೊಂಬತ್ತೈದು ಸಾವಿರ ಕಿಲೋಮೀಟ್ರು ಗಾಡಿ ರನ್ ಆಗಿತ್ತು. ಅದು ಕಿಲೋಮೀಟ್ರ್ ಲೆಕ್ಕದಲ್ಲ ಸರ್ವೀಸು ಎರಡನೇ ವರ್ಷದ್ದು, ಆ, ವರ್ಷಕ್ಕೆ ಅದು ಎರಡು ಎರಡು ವರ್ಷ ತುಂಬಿತ್ತಲ್ಲ, ಎರಡು ವರ್ಷ ಆದಮೇಲೆ ಒಂದು ಸರ್ವಿಸ್ ಇರುತ್ತೆ. ಎಲ್ಲ ಆಲ್ ಆಯಿಲ್ ಚೇಂಜ್ ಆಯಿತು, ಎಲ್ಲ ಫಿಲ್ಟ್ರುಗಳು ಚೇಂಜ್ ಆಯಿತು, ಹಬ್ ಗ್ರೀಸ್ ಆಯಿತು, ಎಲ್ಲ ಆಯಿತು. ಆಮೇಲೆ ಗಾಡಿ ಲೋಡ್ಗೆ ಶೋರೂಮ್ ಡೆಲಿವರಿ ಕೊಟ್ಟರು. ಶೋರೂಮಿಂದ ಡೆಲಿವರಿ ಕೊಟ್ಟಾದಮೇಲೆ ಲೋಡ್ಗೆ ಹೋಗೋಣ ಅಂತ ಹೋಗೋದಕ್ಕಿಂತ ಮುಂಚೆ ವೀಲ್ ಅಲೈನ್ಮೆಂಟ್ ಮಾಡ್ಕೊಳೋಣ ಅಂತ ಹೋದೆ. ವೀಲ್ ಅಲೈನ್ಮೆಂಟ್ ಮಾಡ್ಕೊಳೋ ಟೈಮಲ್ಲಿ ಅವರು ಜಾಸ್ತಿ ಟೈಯರ್ ತಿಂತಾ ಇದೆ, ವೀಲ್ ಅಲೈನ್ಮೆಂಟ್ಗಿಂತ ಮುಂಚೆ ಸ್ವಲ್ಪ ಕಟ್ಟೆ ಎಲ್ಲ ಕಟ್ಟೆ ರೆಡಿ ಮಾಡಿಸ್ಕೊಳ್ಳಿ, ಕಟ್ಟೆ ಕೆಲಸ ಮಾಡಿಸ್ಕೊಳ್ಳಿ ಅಂದರು. ಹಾಗಾಗಿ ಗ್ಯಾರೇಜಿಗೆ ಬಂದಿದ್ದೆ. ನಿನ್ನೆ ಸಾಯಂಕಾಲ ಲೇಟ್ ಆಯಿತು, ನಿನ್ನೆ ಮಧ್ಯಾಹ್ನ ಬಂದೆ. ನಿನ್ನೆ ಮಧ್ಯಾಹ್ನ ಬಂದಾಗ ಗಾಡಿಗಳು ಕಟ್ಟೆ ಕೆಲಸದಲ್ಲಿ ಗ್ಯಾರೇಜಲ್ಲಿ ಜಾಸ್ತಿ ಗಾಡಿ ಇರೋದ್ರಿಂದ ಇವತ್ತು ಬೆಳಿಗ್ಗೆ ಬೇಗ ಬಂದು ನಮ್ಮ ಗಾಡಿ ಎಲ್ಲ ಕಟ್ಟೆ ಎಲ್ಲ ಬಿಚ್ಚಿದ್ದಾರೆ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ಏ, ಇವತ್ತು ಏನೇನು ಕೆಲಸ ಮಾಡಿಸ್ತಾ ಇದ್ದಾರೆ, ಏನೇನು ಗಾಡಿ ಕೆಲಸ ಮಾಡಿಸ್ತಿದ್ದೀನಿ ಗ್ಯಾರೇಜಲ್ಲಿ. ಎಲ್ಲ ಎರಡು ಸೈಡ್ ಬ್ಯಾಕ್ದು ಎರಡು ಸೈಡು ಕಟ್ಟೆ ಬಿಚ್ಚಿಬಿಟ್ಟಿದ್ದಾರೆ, ಎರಡು ಕೆಳಗಡೆ ಇಟ್ಟು ಬೆಂಡು ಹೊಡಿತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ನೋಡಿ ಈಗ ನಾನಿರೋದು ಹಾಸನ್ ಬೈಪಾಸು. ನೋಡಿ ಈ ಕಡೆ ಮಂಗಳೂರು ಸೈಡು ನೋಡಿ ಹೈವೇ, ಅದು ಹೊಸ್ದಾಗಿ ಆಗ್ತಾ ಇರೋ ಹೈವೇ ಬೈಪಾಸು. ನೋಡಿ ನಾನಿರೋ ಸರ್ವಿಸ್ ರೋಡಲ್ಲಿ ನೋಡಿ ನನ್ನ ಗಾಡಿ ಇಲ್ಲಿ ಪಾರ್ಕ್ ಮಾಡಿದ್ದೀನಿ. ನೋಡಿ ಇದು ನನ್ನ ಗಾಡಿ, ನಾನು ಓಡಿಸೋ ಗಾಡಿ B S six Ultra Ultra B S six T ninety ಗಾಡಿ. ನೋಡಿ ನೋಡಿ ಶೋರೂಮಲ್ಲೆಲ್ಲ ಸರ್ವಿಸ್ ಆಗಿ ಬಂತು, ಗ್ರೀಸ್ ಆಗಿದೆ, ಆಯಿಲ್ ಸರ್ವಿಸ್ ಎಲ್ಲ ಆಗಿದೆ, ಎಲ್ಲ filter oil air filter filter oil filter ಎಲ್ಲ ಇದಾಯಿತು. ನೋಡಿ ಕಟ್ಟೆ ಎಲ್ಲ, ಹ್ಮ್, ನಮ್ಮ ಭಯ್ಯ ಕಟ್ಟೆ ಎಲ್ಲ ತಗೋತಾ ಇದ್ದಾರೆ. ನೋಡಿ, ಕಟ್ಟೆ ಎಲ್ಲ ಕೆಳಗಡೆ ಇಳಿಸ್ಕೊಂಡಿದ್ದಾರೆ. ಯಾಕೆ ಅಂದರೆ ಏನು ಫಾಲ್ಟ್ ಇದಾಗಿತ್ತು, ಕಟ್ಟೆ ಎಲ್ಲ ರೆಡಿ ಮಾಡಿಸ್ತಾ ಇದ್ದೀವಿ ಅಂದರೆ ನೋಡಿ ಟೈಯರ್ ಈ ಥರ ಟೈಯರ್ ತಿಂದಿದೆ ಗಾಡಿ ರನ್ನಿಂಗಲ್ಲಿ. ಈಗ ಏನು ಗಾಡಿ ರನ್ನಿಂಗಲ್ಲಿ ಟೈಯರು ಇದಾಗುತ್ತೆ, ಅದಕ್ಕಿಂತ ನಾಲ್ಕು ಪರ್ಸೆಂಟ್ ಟೈಯರ್ ತಿಂದಿರೋದು ಇದು. ಹಿಂಗಾಗಿ ಕಟ್ಟೆ ಕೆಲಸ ಮಾಡಿಸೋಣ, ಕಟ್ಟೆ ಕೆಲಸ ಮಾಡಿಸ್ಕೊಂಡ್ರು ರೆಡಿ ಆಗುತ್ತೆ ಚೆನ್ನಾಗಿ ಅಂತ, ಆ ಫಾಲ್ಟು ಕ್ಲಿಯರ್ ಆಗುತ್ತೆ. ನೋಡಿ ಇದು ಟೈಯರ್ ತಿಂತಾ ಇರೋ ಫಾಲ್ಟು ಕ್ಲಿಯರ್ ಆಗುತ್ತೆ ಅಂತ ಹೇಳಿ ಕಟ್ಟೆ ಎಲ್ಲ ಬಿಡಿಸಿ ರೆಡಿ ಮಾಡ್ಕೊತಾ ಇದ್ದೀವಿ. ನೋಡಿ ನೋಡಿ ಇಲ್ಲಿ ನಮ್ಮ ಭಯ್ಯ ಕಟ್ಟೆ ಎಲ್ಲ ಲೆವೆಲ್ ಇದು ಮಾಡ್ಕೊತಾ ಇದ್ದಾರೆ, ಬೆಂಡ್ ಹೊಡಿತಾ ಇದ್ದಾರೆ.
ಎರಡು ಸೈಡ್ ಕಟ್ಟೆ ಇಳಿಸ್ಕೊಂಡಿದ್ದೀವಿ
ಹಾಕ್ಬಿಡ್ಬೇಕು ನಿಮ್ದು. YouTube YouTube ಹಾಕ್ಬೇಕು.
ನೋಡಿ. ಎರಡು ಸೈಡು, ಇದು ಇದು ಲೆಫ್ಟ್ ಸೈಡು, ಆಗಲೇ ತೋರಿಸಿದ್ದು ರೈಟ್ ಸೈಡು ನೋಡಿ. ಲೆಫ್ಟ್ ಸೈಡು ಅದೇ ಥರ ನೋಡಿ, ಅದೇ ಥರ ಟೈರ್ ತಿಂದಿದೆ. ಹಂಗಾಗಿ ಎರಡು ಸೈಡ್ ಕಟ್ಟೆ ಇಳಿಸಿದ್ದಾರೆ ನೋಡಿ. ಹ್ಞೂ ಹಾಂ ನೋಡಿ ಫ್ರೆಂಡ್ಸ್, ಎರಡು ಸೈಡು. ಹ್ಞೂ ಸೆಂಟ್ರ್ ಬೋಲ್ಟು ನೋಡಿ, ಇದೇ ಈ ಫಾಲ್ಟ್ಗೋಸ್ಕರನೇ, ಈ ಫಾಲ್ಟ್ ಆಗಿನೇ ನೋಡಿ ಸೆಂಟ್ರ್ ಬೋಲ್ಟ್ ಎಲ್ಲ ಬೆಂಡಿತ್ತು. ಸೆಂಟ್ರ್ ಬೋಲ್ಟ್ ಎರಡು ಸೆಂಟ್ರ್ ಬೋಲ್ಟು ಬೆಂಡಿದೆ ನೋಡಿ, ಎರಡು ಸೆಂಟ್ರ್ ಬೋಲ್ಟು ಬೆಂಡಿತ್ತು. ಹಾಗಾಗಿ ಹಾಗಾಗಿದ್ರಿಂದ ಟೈರು ಈ ಥರ ನೋಡಿ, ಈ ಥರ ಸೌದಿದೆ ನೋಡಿ, ಈ ಥರ ಎಷ್ಟು ಸೌದಿದೆ ನೋಡಿ ಎಷ್ಟು. ಹಾಂ ಹಾಂ ನೋಡಿ ನೋಡಿ ನಮ್ಮ ಭಯ್ಯ ಬೆಂಡು ಹೊಡಿತಾ ಇದ್ದಾರೆ. ಹಾಂ ನೋಡಿ ಬೆಂಡು ಹೊಡೆದು ಅಡ್ಜಸ್ಟ್ ಮಾಡ್ತಾ ಇದ್ದಾರೆ, ಬ್ಲೇಡು ಬ್ಲೇಡ್ ಕೂರಿಸ್ತಾ ಇದ್ದಾರೆ ನೋಡಿ. ಹ್ಞೂ ನೋಡಿ ಫ್ರೆಂಡ್ಸ್. ಹ್ಞೂ ನೋಡಿ ಫ್ರೆಂಡ್ಸ್, ಇದು ನಮ್ಮ ಕ ಬ್ಲೇಡ್ ಸೆಟ್ಟಿಗೆ ಕಟ್ಟೆಗೆ ಕ್ಲಾಂಪ್ ಮಾಡ್ತಾ ಇದ್ದಾರೆ. ಹೊಸದಾಗಿ ಹಳೆ ಕ್ಲಾಂಪ್ ಎಲ್ಲ ಕಟ್ ಮಾಡ್ತಾ ಇದ್ದಾರೆ, ಹೊಸ ಕ್ಲಾಂಪು ಇದು ಇನ್ನು ಬೆಂಡ್ ಮಾಡಿಕೊಂಡು ಕಟ್ಟೆ ಫಿಟ್ಟಿಂಗ್, ಕಟ್ಟೆಗಳು ಜರುಗ್ದಂಗೆ ಫಿಟ್ ಮಾಡೋದಕ್ಕೆ ಕ್ಲಾಂಪ್ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದಾರೆ. ಇದು ಫಿಟ್ ಮಾಡೋ ಟೈಮಲ್ಲಿ ನೋಡಿ, ಅದು ಆ ಥರ ಎಲ್ಲ ಫಿಟ್ ಮಾಡೋ ಟೈಮಲ್ಲಿ ಇದು ಕ್ಲಾಂಪ್ಗಳು ರೆಡಿ ಮಾಡಿಕೊಂಡು ಫಿಟ್ ಮಾಡ್ತಾರೆ ಫ್ರೆಂಡ್ಸ್. ಹಾಂ ಬನ್ನಿ ಫ್ರೆಂಡ್ಸ್, ನಮ್ಮ ಬೈ ಮೆಕ್ಯಾನಿಕ್ ಬೈಯನ್ನು ಮಾತಾಡ್ಸೋಣ, ಕತ್ತೆ ಕೆಲಸದವ್ರನ್ನ. ಅವರು ಏನಾಗಿತ್ತು ಅಂತ ಹೇಳ್ತಾರೆ. ಭಯ್ಯ, ಏನಕ್ಕೆ ಆ ಥರ ಟೈರ್ ತಿಂತಾ ಇದೆ ಭಯ್ಯ ನಮ್ಮ ಗಾಡಿ?
ಹ್ಞೂ Centre bolt bend centre bolt bend ಆಗಿದೆ, ಮತ್ತೆ ಸ್ವಲ್ಪ ಬೆಂಡ್ ಹೊಡಿತಿದ್ದೀವಿ, ಕರೆಕ್ಟ್ ಆಗುತ್ತೆ.
ಹಾಂ ಭಯ್ಯ, ಈಗ ಕರೆಕ್ಟ್ ಆಗುತ್ತಾ ಭಯ್ಯ?
ಓ ಸೆಂಟ್ರ್ ಬೋಲ್ಟ್ ಫಾಲ್ಟ್ ಅದು.
ಸೆಂಟ್ರ್ ಬೋಲ್ಟ್ ಎರಡೂ ಬೆಂಡಿತ್ತಾ? ಹಾಂ ಭಯ್ಯ, ಓಕೆ. ಈಗ ಆಮೇಲೆ ಕ್ಲಾಂಪ್ ಎಲ್ಲ ಹೊಸ್ದಾಗಿ ಹಾಕ್ತಾ ಇದ್ರಲ್ಲ ಭಯ್ಯ, ಆವಾಗ ಜ ಕಟ್ಟೆ ಏನು ಜರ್ಕಾಡಲ್ಲ, ಮತ್ತು ಟೈರ್ ಆ ಥರ ಮತ್ತೆ ತಿನ್ನಲ್ಲ.
ಹಾಂ, ಕ್ಲಾಂಪ್ ಎಲ್ಲ ಹೊಸದು, ಏನಾಗಲ್ಲ, ತಿನ್ನಲ್ಲ ತಿನ್ನಲ್ಲ.
ಹ್ಞೂ ಓಕೆ ಭಯ್ಯ, thank you ಭಯ್ಯ. ನಿಮ್ಮದು ಗ್ಯಾರೇಜ್ ಅಡ್ರೆಸ್ ಹೇಳಿ, ನಮ್ಮ ಸಬ್ಸ್ಕ್ರೈಬರು ನಮ್ಮ ವೀಕ್ಷಕರು lorry ಇಟ್ಟಿರೋರು ಯಾರಾದರೂ ಇಲ್ಲಿ ಬಂದು ಕೆಲಸ.
ನಮ್ಮದು high highway auto diesel work, highway auto diesel work,
ಹ್ಞೂ ಹಾಂ address Hassan highway, Hassan Bengaluru to Mangaluru ಹೈವೇಲಿ ಬೈಪಾಸಲ್ಲಿ, ಹಾಸನ್ ಬೈಪಾಸಲ್ಲಿ ಗೊರೂರು ಸರ್ಕಲ್ ಬಿಟ್ಟು ಸ್ವಲ್ಪ ಒಂದು ಐನೂರು ಮೀಟ್ರ್ ಮುಂದೆ ಬಂದರೆ, ಐನೂರು ಮೀಟ್ರ್ ಮುಂದೆ ಬಂದರೆ ಲೆಫ್ಟ್ ಸೈಡಲ್ಲಿ ಸರ್ವಿಸ್ ರೋಡಲ್ಲಿ ನಮ್ಮ ಭಯ್ಯವ್ರದ್ದು ಹೈವೇ ಆಟೋಮೊಬೈಲ್ಸ್ ಅಂತ ಕಟ್ಟೆ ಕೆಲಸ ಇದೆ.
auto diesel work, Bengaluru to Mangaluru. ಹಾಂ,
ನಮ್ಮ ವೀಕ್ಷಕರು ನೋಡುವಂಥ ಸಬ್ಸ್ಕ್ರೈಬರ್ ಯಾರಾದರೂ ಲಾರಿ ಕೆಲಸಗಳು, ಕಟ್ಟೆ ಕೆಲಸ ಏನಾದ್ರು ಮಾಡೋದಾದರೆ ಎನಿ ಒನ್ ಗೂಡ್ಸ್ ವೆಹಿಕಲ್ ಅವರು ಎಲ್ಲ ಗಾಡಿ ಕೆಲಸಗಳನ್ನು ಮಾಡಿ ಕೊಡ್ತಾರೆ.
ಹ್ಞೂ
ನೋಡಿ, ನನ್ನ ಗಾಡಿ ಅಲ್ಲಿ ರೆಡಿ ಆಗ್ತಾ ಇದೆ. ಅಲ್ಲಿ ಕಟ್ಟೆ ಕೆಲಸ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅವ್ರದ್ದು ಬಂದು ಕಟ್ಟೆ ಗ್ಯಾರೇಜು ನೋಡಿ. ನೋಡಿ, ಇದು ಅವ್ರದ್ದು ಗ್ಯಾರೇಜು ನೋಡಿ. ಹ್ಮ್. ನೋಡಿ, ಇದು ಕಟ್ಟೆ ಕೆಲಸದ್ದು ಐಟಮ್ ಎಲ್ಲ ಅಲ್ಲಿ ಎತ್ಕೊಂಡು ಹೋಗಿದಾರಲ್ಲ ಗಾಡಿ ಹತ್ರ. ಈಗ ಗ್ಯಾರೇಜ್ ಒಳಗೆ ಐಟಮ್ ಇಲ್ಲ. ನೋಡಿ, ಅವ್ರ ನಂಬರು ನಂಬರ್ ತೋರಿಸ್ತಾ ಇದ್ದೀನಿ, ಅವ್ರ ನಂಬರ್, ಕಟ್ಟೆ ಕೆಲಸದವ್ರ ನಂಬರು. ಹಾಂ, ನೋಡಿ ಫ್ರೆಂಡ್ಸ್, ಹಾಗೆ ಇದು ಕಟ್ಟೆ ಕೆಲಸದ ಗ್ಯಾರೇಜು. ಹಾಗೆ ಪಕ್ಕಕ್ಕೆ ಬಂದರೆ ನೋಡಿ ನೋಡಿ ಪಕ್ಕಕ್ಕೆ ಬಂದರೆ ನಮ್ಮದು ಗ್ಯಾರೇಜು. ಹೌದು, ಗ್ಯಾರೇಜು ಇದು. ನಾವು ರೆಗ್ಯುಲರಾಗಿ ಬರೋದು ಇದೇ ಗ್ಯಾರೇಜ್ಗೆ. ಹ್ಮ್, ಇಲ್ಲಿ ನಮ್ಮ ಭಯ್ಯ ಬಂದರು ನೋಡಿ. ಪಕ್ಕದ ಬಂದರೆ ಪೇಂಟು ಅವ್ರು, ನಮ್ಮ ಬೈ ಪೇಂಟ್ರು, ನಮ್ಮ ಪೇಂಟ್ರು ನೋಡಿ ಅವ್ರದ್ದೇ ಇದು. ಸೀಟ್ ವರ್ಕು, ಪೇಂಟಿಂಗು ನೋಡಿ, ಇದೆ ಅವ್ರ garage. Seat work, cushion work ಎಲ್ಲ ಮಾಡ್ತಾರೆ ನೋಡಿ. ನಮ್ಮ ಭಯ್ಯ ಏನೋ ಜೋಡಿಸ್ತಾ ಇದ್ದಾರೆ. ಭಯ್ಯ, ಪೇಂಟು ಹಾಂ ಎಲ್ಲ ಮಾಡಿ. ಗಾಡಿಗಳು ಬರ್ತಾವೆ ನಮ್ಮ ಕಡೆಯಿಂದ ನಿಮಗಿನ್ನ ಜಾಸ್ತಿ, ಸರಿನಾ? ಟಿಂಕ್ರಿಂಗು, ಪೇಂಟಿಂಗು ಎಲ್ಲ ನಮ್ಮ ಭಯ್ಯ ಚೆನ್ನಾಗಿ ಮಾಡ್ತಾರೆ ನೋಡಿ. ಹಾಂ, ಇದೆ ನಮ್ಮ ಭಯ್ಯ ನಂಬರ್ ಇಲ್ಲಿದೆ ನೋಡಿ, ಇಲ್ಲಿದೆ. ಯಾರಪ್ ಕುಷನ್ ವರ್ಕ್ಸು ಇಲ್ಲಿದೆ. ನಮ್ಮ ಕಾರ್ಪೆಂಟ್ರು ಬಂದರು ಈಗ ನೋಡಿ, ನಮ್ಮ ಕಾರ್ಪೆಂಟ್ರ್ ಇದ್ದಾರೆ. ಹ್ಞೂ ಕಾರ್ಪೆಂಟ್ರ್ ಕೆಲಸ ಏನಾರ ವೆಹಿಕಲ್ದು ಏನಾರು ಕಾರ್ಪೆಂಟ್ರ್ ಕೆಲಸಗಳಿದ್ದರೆ ನಮ್ಮ ಅಣ್ಣರ ಹತ್ರ ಮಾಡಿಸಿ. ನೋಡಿ, ನಾನೀಗ ನಮ್ಮ ಗ್ಯಾರೇಜ್ ತೋರಿಸ್ತೀನಿ ನೋಡಿ. Z M auto diesel works ನೋಡಿ. ಅವ್ರ ಕಾಂಟ್ಯಾಕ್ಟ್ ನಂಬರು, ನಮ್ಮ ಮುತ್ತು ಬೈಯನ ಕಾಂಟ್ಯಾಕ್ಟ್ ನಂಬರು, ಜಕೀರುಲ್ ಭಯ್ಯ ನಂಬರು, ಇಬ್ರದ್ದು ನಂಬರ್ ಇದೆ ನೋಡಿ. ನೋಡಿ, ಹಳೆ ಆಯಿಲ್ಲು ಎಲ್ಲ ಸ್ಟೋರ್ ಮಾಡ್ಕೊಳೋದಾದರೆ ನೋಡಿ, ಅವ್ರ ಟೂಲ್ಸ್ ಬಾಕ್ಸು, ಟೂಲ್ಸ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದಾರೆ ನೋಡಿ. ಹ್ಞೂ ಎಲ್ಲ ಗ್ಯಾರೇಜ್ ವರ್ಕ್ದು ಅವ್ರದ್ದೆಲ್ಲ ಐಟಮ್ಸ್ ಎಲ್ಲ ಇಲ್ಲಿದೆ. ಟ್ರೇಗಳು, ನೋಡಿ, ಜಾಕು. ಹ್ಞೂ ನಾವೆಲ್ಲ ರೆಗ್ಯುಲರು ಬರೋದು ನಾವು ಇದೇ ಗ್ಯಾರೇಜ್ಗೆ. ಹ್ಞೂ ನೀವು ಯಾವುದೇ ರೀತಿ goods vehicle, Tata A C ಆಗಿರ್ಬೋದು, ಲಾರಿ ಆಗಿರ್ಬೋದು, ಬಸ್ ಆಗಿರ್ಬೋದು, ಏನೇ ವೆಹಿಕಲ್ ನಮ್ಮ ಹಾಸನ್ ಸೈಡ್ ಬಂದರೆ ನಿಮಗೆ ಏನಾದರೂ ಗಾಡಿ ಕೆಲಸ, ಗಾಡಿ ವರ್ಕು ಏನಾದ್ರು ಗ್ಯಾರೇಜ್ ವರ್ಕ್ಸ್ ಏನಾರು ಇದ್ದರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಹ್ಞೂ ತುಂಬ ಒಳ್ಳೆ ಮೆಕ್ಯಾನಿಕ್ ಸೌಲಭ್ಯ ನಿಮಗೆ ದೊರೆಯುತ್ತೆ ನೋಡಿ. ಇದು ಬಂದು address Hassan bypass, Hassan bypass Gorur ಸೈಡಿಂದ ನೀವು ಬೆಂಗಳೂರು ಸೈಡಿಂದ ಬಂದರೆ ಗೊರೂರು ಸರ್ಕಲ್ ಬಿಟ್ಟು ಮುಂದೆ ಬಂದರೆ ಸರ್ವಿಸ್ ರೋಡಲ್ಲಿದೆ. ಹ್ಞೂ ಆಮೇಲೆ ಮಂಗಳೂರು ಸೈಡಿಂದ ಬಂದರೆ ಆ ಕಡೆಯಿಂದ ಆ ಕಡೆಯಿಂದ ಬೈಪಾಸಿಗೆ ಎಂಟ್ರಿ ಆದಮೇಲೆ ಅಲ್ಲಿಂದ ಒಂದು ಕಿಲೋಮೀಟ್ರ್ ಮುಂದೆ ಬಂದರೆ ಅಲ್ಲೇ ಅಲ್ಲೇ ಇದೆ ನೋಡಿ. ಇದೆ ಗ್ಯಾರೇಜು ನೋಡಿ. ಮಧ್ಯದಲ್ಲಿರೋದು ಕಟ್ಟೆ ಗ್ಯಾರೇಜು, ಆ ಕಡೆ ಇರೋದು ಮೆಕ್ಯಾನಿಕ್ಕು, ಆ ಕಡೆ ಇರೋದು ಪೇಂಟಿಂಗು. ನೋಡಿ, ಎಲ್ಲ ಒಂದೇ ಜಾಗದಲ್ಲಿ ನಿಮಗೆ ಸಿಗೋದು ದೊರೆಯುತ್ತದೆ ನೋಡಿ. ನಮ್ಮ ಗಾಡಿ ಇಲ್ಲಿ ಇಲ್ಲಿ ನಿಂತೈತೆ, ಇಲ್ಲಿ ರೆಡಿ ಆಗ್ತಾ ಇದೆ. ಇನ್ನು ಸಾಯಂಕಾಲ ಆಗುತ್ತೆ. ಬ್ಲೇಡು ಲೆಫ್ಟ್ ಸೈಡ್ ಒಂದು, ರೈಟ್ ಸೈಡ್ ಒಂದು ಬ್ಲೇಡ್ ಕಟ್ಟಾಗಿರೋದ್ರಿಂದ ಬ್ಲೇಡ್ ತಂದಿದ್ದು, ಗುಜರಿಲಿ ಸೆಕೆಂಡ್ಸೇ ತಂದಿದ್ದು. ಕಟ್ಟಾಗಿರೋ ಬ್ಲೇಡು ಬೇರೆ ರಿಪ್ಲೇಸ್ಮೆಂಟ್ಗೆ ನೋಡಿ. ಅದು ಸ್ವಲ್ಪ ಲೆಂತ್ ಇದೆ ಅಂತ ಹೇಳಿ ಆ ಕಡೆ ಒಂದು ಎರಡು ಮೂರು ಇಂಚು, ಈ ಕಡೆ ಎರಡು ಮೂರು ಇಂಚು, ಎರಡು ಬ್ಲೇಡನ್ನು ಈ ಕಡೆ ಗ್ಯಾರೇಜ್ ಹತ್ರ ಬಂದು ಇಂಜಿನಿಯರಿಂಗ್ ಹತ್ರ ಬಂದು ಕಟ್ ಮಾಡ್ಕೊತಾ ಇದ್ದೀನಿ. ನಮ್ಮ ಭಯ್ಯ ಕಟ್ ಮಾಡ್ತಾ ಇದ್ದಾರೆ. ಕಟ್ ಮಾಡಿಸ್ಕೊಂಡು ಹೋಗಿ ಆ ಲೆವೆಲ್ಗೆ ಹೋಗಿ ಫಿಟ್ ಮಾಡಬೇಕು. ಇಂಜಿನಿಯರ್ ವರ್ಕ್ಸ್ ಹತ್ರ ಇದ್ದೀನಿ. ಹ್ಞೂ ಆ ಬ್ಲೇಡ್ ಕಟ್ ಮಾಡ್ಕೊತಾ ಇದ್ದೀವಿ. ಹ್ಞೂ ಎರಡು ಬ್ಲೇಡು ಎರಡು ಬ್ಲೇಡು ಎರಡು ಸೈಡು ಎರಡು ಸೈಡು ಮಾರ್ಕ್ ಮಾಡಿದ್ದಾರೆ ನೋಡಿ. ಇಲ್ಲಿ ಮಾರ್ಕ್ ಮಾಡಿರೋ ಅಷ್ಟಕ್ಕೂ ಕಟ್ ಮಾಡಿಸ್ಕೊಂಡು ಹೋಗಿ ಫಿಟ್ ಮಾಡಬೇಕು. ಡಿಫ್ರೆನ್ಸಲ್ಲಿ ಆಟೋ ವರ್ಕ್ಸಲ್ಲಿ ಇಂಜಿನಿಯರಿಂಗ್ ಕಟ್ ಮಾಡಿಸ್ಕೊಂಡು ಬ್ಲೇಡು ಲೆಂತ್ ಜಾಸ್ತಿ ಇತ್ತಲ್ಲ ಸೆಕೆಂಡ್ ಬ್ಲೇಡು ಕಟ್ ಮಾಡಿಸ್ಕೊಂಡು ಗಾಡಿ ಹತ್ರ ಹೋಗ್ತಾ ಇದ್ದೀನಿ. ರೋಡ್ ದಾಟ್ತಾ ಇದ್ದೀನಿ. ಬೆಂಗಳೂರು ರೋಡು ನೋಡಿ, Hassan bypass, Hassan bypass, Bengaluru to Mangaluru ಹೊಸ ಬೈಪಾಸ್ ಆಗ್ತಾ ಇರೋದು ನೋಡಿ ಇದು. ಇದಿನ್ನೂ ಸರ್ವಿಸ್ ಬಿಟ್ಟಿಲ್ಲ, ಸರ್ವಿಸ್ ರೋಡಲ್ಲಿ ಹೋಗ್ತಾ ಇದೆ. ಇದು ಮೇಯ್ನ್ ರೋಡ್ ಇನ್ನೂ ಬಿಟ್ಟಿಲ್ಲ. ಈ ಕಡೆ ಮೇಯ್ನ್ ರೋಡಲ್ಲಿ ಹೋಗ್ತಾ ಇದೆ ಗಾಡಿಗಳು. ನಮ್ಮ ಗ್ಯಾರೇಜಲ್ಲಿದೆ, ನಮ್ಮ ಗಾಡಿ ಅಲ್ಲಿದೆ. ಬನ್ನಿ ಹೋಗೋಣ. ಥರದ್ದು ಕಟ್ಟೆಗೆ ಕ್ಲಾಂಪ್ ಮಾಡಿದ್ರಲ್ಲ ಹೊಸ್ದಾಗಿ, ಇದು ಹಳೆ ಬೋಲ್ಟು ಥ್ರೆಡ್ ಹೋಗಿದೆ, ಇದು ಬೇಡ. ಈ ಥರದ್ದೊಂದು ಐದು ಕ್ಲಾಂಪು ಕ್ಲಾಂಪ್ಗೆ ಫಿಟ್ಟಿಂಗಿಗೆ ಒಂದು ಬೋಲ್ಟ್ ನಟ್ ತೊಗೊಂಬನ್ನಿ, ಕಚ್ಚಾ ಬೋಲ್ಟ್ ನಟ್ ಅಂದರು ಹೋಗ್ತಾ ಇದ್ದೀನಿ. ಗ್ಯಾರೇಜ್ ಅಲ್ಲಿದೆ. ಹ್ಞೂ ನೋಡಿ ಫ್ರೆಂಡ್ಸ್, ಆಯಿತು ಕಚ್ಚಾ ಬೋ ಬೋಲ್ಟ್ ನಟ್ಟು ತೊಗೊಂಡಿದ್ದೀನಿ ಕಟ್ಟೆಗೆ. ಕಟ್ಟೆಗೆ ಹೊಸ ಕ್ಲಾಂಪ್ ಫಿಟ್ ಮಾಡಬೇಕು. ಬನ್ನಿ ಫಿಟ್ ಮಾಡೋಣ. ನೋಡಿ ಫಿಟ್ ಮಾಡ್ತಾ ಇದ್ದಾರೆ. ಹೊಸ ಬೋಲ್ಟ್ ನಟ್ಟು ನೋಡಿ ಕ್ಲಾಂಪ್ಗೆ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ. ಒಂದು, ಎರಡು, ಮೂರು, ನಾಲ್ಕು, ಇಲ್ಲೊಂದು ಐದು ಅವಕ್ಕೆಲ್ಲ ಬೋಲ್ಟ್ ನಟ್ ಹಾಕಿ ಫಿಟ್ ಮಾಡ್ತಾರೆ ಈಗ ನೋಡಿ ಈ ಥರ. ಹ್ಞೂ ನೋಡಿ ಫ್ರೆಂಡ್ಸ್, ಕ್ಲಾಂಪ್ ಫಿಟ್ ಮಾಡ್ತಾ ಇದ್ದಾರೆ ನಮ್ಮ ಭಯ್ಯ. ಹ್ಞೂ ಹಾಂ ಮುಂಚೆ ಈ ಕ್ಲಾಂಪ್ ಇರಲಿಲ್ಲ, ಹಾಗಾಗಿ ಬ್ಲೇಡೆಲ್ಲ ಜರುಗ್ತಾ ಇದ್ದು ಆ ಕಡೆ ಈ ಕಡೆ. ನೋಡಿ ಇದು ಹೊಸ ಕ್ಲಾಂಪ್ ಮಾಡಿದ್ದಾರೆ, ರೆಡಿ ಮಾಡಿದ್ದಾರೆ ಇವರು ಈಗ. ನೋಡಿ ಫಿಟ್ ಮಾಡ್ತಾ ಇದ್ದಾರೆ ಕ್ಲಾಂಪ್. ಸೆಂಟ್ರ್ ಬೋಲ್ಟು ಟೈಟ್ ಹೊಡಿತಾ ಇದ್ದಾರೆ ಫ್ರೆಂಡ್ಸ್. ಆಲ್ರೆಡಿ ಒಂದು ರೆಡಿಯಾಗಿದೆ ನೋಡಿ. ಒಂದು ಕಲೆ ಹೊಸ ಸೆಂಟ್ರ್ ಬೋಲ್ಟ್ ಹಾಕಿ ಹೊಸ ಕ್ಲಾಂಪ್ಗಳೆಲ್ಲ ರೆಡಿ ಮಾಡಿ ನೋಡಿ ಒಂದು ಒಂದು ಸೈಡ್ ಕಟ್ಟೆ ಸೆಟ್ಟು ರೆಡಿಯಾಗಿದೆ. ನಮ್ಮ ಭಯ್ಯ ರೆಡಿ ಮಾಡಿದ್ದಾರೆ ಆಲ್ರೆಡಿ. ಇನ್ನೊಂದು ಸೇರಿಸ್ತಾ ಇದ್ದಾರೆ ನೋಡಿ, ಇನ್ನೊಂದು ರೆಡಿ ಮಾಡ್ತಾ ಇದ್ದಾರೆ. ಹಾಂ ಹೊಸ ಹೊಸ ಸೆಂಟ್ರ್ ಬೋಲ್ಟು, ಹೊಸ ಸೆಂಟ್ರ್ ಬೋಲ್ಟ್ಗೆ ಬ್ಲೇಡ್ ಸೆಟ್ಟೆಲ್ಲ ಕೂರಿಸ್ತಾ ಇದ್ದಾರೆ. ರೆಡಿ ಆಗಿದೆ ಸೈಡ್ ಯಾವುದು ರೈಟ್ ಸೈಡ್ ರೆಡಿ ಆಗಿದೆ, ಲೆಫ್ಟ್ ಸೈಡು ರೆಡಿ ಮಾಡ್ತಾ ಇದ್ದಾರೆ.
ಕೊನೆಗೂ ಎರಡು ಕಟ್ಟೆ ರೆಡಿ ಆಯಿತು ನೋಡಿ. ನಮ್ಮ ಭಯ್ಯ ವಾಶ್ ಮಾಡ್ತಾ ಇದ್ದಾರೆ, ವಾಶ್ ಮಾಡ್ತಾ ಇದ್ದಾರೆ, ವಾಶ್ ಮಾಡ್ತಾರೆ. ಇವಾಗ ಎರಡು ಕಟ್ಟೆ ಎಲ್ಲ ಕ್ಲಾಂಪೆಲ್ಲ ಹಾಕಿ ನೋಡಿ, ಎಲ್ಲ ಬೆಂಡ್ ಹೊಡೆದು ನೋಡಿ, ಕ್ಲಾಂಪೆಲ್ಲ ಹಾಕಿ ಹೊಸ ಸೆಂಟ್ರ್ ಬೋಲ್ಟ್ ಎಲ್ಲ ಫಿಟ್ ಮಾಡಿ ರೆಡಿ ಆಗಿದೆ ಎರಡು. ಇವಾಗ ಎತ್ತಿ ಕೂರಿಸ್ಬೇಕು, ಅಲ್ಲಿಗೆ ಕೂರಿಸ್ಬೇಕು. ಅವರೆಲ್ಲ ಬರಬೇಕು, ಇನ್ನೂ ಒಬ್ರ ಕೈಲಿ ಆಗಲ್ಲ, ಒಬ್ರಿಬ್ರ ಕೈಲಿ ಇಬ್ಬರು ಮೂರು ಜನ ಎತ್ತಿ ಕೂರಿಸ್ಬೇಕು ಈಗ ಅದು.
ನೀವು
ಎತ್ತಾ ಇದ್ದಾರೆ, ಪಕ್ಕಕ್ಕೆ ಕೂರಿಸ್ತಾರೆ ಕೂರಿಸಿದ ಮೇಲೆ.
ಸರ್ವಿಸ್ ಕಮ್ಮಿ ಖಾನಿನ
ಹ್ಞೂ ನೋಡಿ ಫ್ರೆಂಡ್ಸ್, ಲೆವೆಲಿಗೆ ಬಂದಿದೆ ಈಗ. ಅಲ್ಲಿಗೆ ಪಿನ್ ಹಾಕ್ತಾರೆ ಈಗ. ಪಿನ್ ಸಿಮ್ಮು ಬುಷ್ ಪಿನ್ ಹಾಕಿ ನೋಡಿ, ಎರಡು ಸೈಡು ಲೆವೆಲ್ ಕೂತಿದೆ ಈಗ. ಅಲ್ಲಿ ಪಿನ್ ಹಾಕಬೇಕು. ಸಿಮ್ ಸೇರಿಸ್ತಾ ಇದ್ದಾರೆ, ಪಿನ್ ಹೊರಿಸ್ಕೊತಾ ಇದ್ದಾರೆ ನಮ್ಮ ಭಯ್ಯ. ಹ್ಞೂ ಪಿನ್ ಹೊಡಿತಾರೆ ಈಗ. ಈಗ ಲೆವೆಲ್ಲ ಕುಂತಿದೆ ಟೈರ್ಗೆ. ಹ್ಞೂ ಒಂದು ಸೈಡ್ ಫಿಟ್ ಆಯಿತು, ಒಂದು ಸೈಡ್ ನೋಡಿ ಪಿನ್ನೆಲ್ಲ ಹೊಡೆದಿದ್ದಾರೆ ನೋಡಿ. ಕ್ಲಾಂಪ್ ಒಂದು ಟೈಟ್ ಮಾಡಬೇಕು. ಕ್ಲಾಂಪ್ ಮೀಡಿಯಮ್ ಟೈಟ್ ಮಾಡಿದ್ದಾರೆ. ಲಾಸ್ಟಿಗೆ ಹೋಗುವಾಗ ಫುಲ್ ಓವರ್ ಟೈಟ್ ಮಾಡಿಸ್ಕೊಂಡು ಹೋಗಬೇಕು.
ಹಾಂ ಗೊತ್ತಿಲ್ಲ ನನಗೆ.
ನೋಡಿ, ಒಂದು ಸೈಡ್ ಆಗಿದೆ, ಇನ್ನೊಂದು ಸೈಡ್ ಎತ್ತುತ್ತಾ ಇದ್ದಾರೆ. ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ್, ನಾನು ಹೋಗಿ ಎತ್ತಾ ಇದ್ದೀನಿ ಈಗ ಕಟ್ಟೆ. ಹಾಂ, ಐತಿ.
ದೂರ ದೂರ ಬನ್ನಿ, ಈ ಕಡೆ ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ದುಡ್ಬೇಕಾ? ನಾನು ಆ ಕಡೆ ಬರ್ಬೇಕಾ? ಹಾಂ,
ಬಿಡಿ ಬಿಡಿ.
ಬಿಡೋಣ.
Ashashankar one forty
ಓಡಾಡ್ಕೊಂಡು ಯಾಕಲ್ಲ ಅಂದ್ರೆ.
बड़ी क्लीन से देखो मारा वसंत दे।
ಹಾಗೂ ಕಟ್ಟೆ ಕೆಲಸ ಎಲ್ಲ ರೆಡಿ ಮಾಡಿಸ್ಕೊಂಬಂದೆ. ಎರಡು ಸೈಡು ಎರಡು ಸೈಡು ಫಿಟ್ ಆಯಿತು. ಹ್ಞೂ ನಾವು ಕಟ್ಟು ಮಾಡೋ ಕೆಲಸ ಎಲ್ಲ ಫಿಟ್ಟಿಂಗ್ ಮಾಡಿಸ್ಕೊಂಬಂದು ಗ್ಯಾರೇಜ್ ಹತ್ರ ಇಂದ ಬಂದು ನೋಡಿ ವೀಲ್ ಅಲೈನ್ಮೆಂಟಿಗೆ ಬಂದಿದ್ದೀನಿ. ತೋರಿಸ್ತೀನಿ ನೋಡಿ, ಅಲೈನ್ಮೆಂಟಲ್ಲಿದ್ದೀನಿ. Apollo wheel alignment Hassan Eicher showroom ಪಕ್ಕ ಅಪೋಲೋ ವೀಲ್ ಅಲೈನ್ಮೆಂಟ್. ನೋಡಿ ಈಗ ಬಂದಿದ್ದೀನಿ. ವೀಲ್ ಅಲೈನ್ಮೆಂಟ್ ಮಾಡಿಸ್ಕೊಂಡು ಏರ್ ಚೆಕ್ ಮಾಡಿಸ್ಕೊಂಡು ಗ್ರೀಸ್ ಹೊಡಿಸ್ಕೊಂಡು ಹೊರಡಬೇಕು. ನೋಡಿ ಕಂಪ್ಯೂಟರೈಸ್ಡ್ ವೀಲ್ ಅಲೈನ್ಮೆಂಟ್ ನೋಡಿ, ಅಪೋಲೋ ಅಪೋಲೋದು ಫ್ರೆಂಡ್ಸ್ ಅಲ್ಲೇ ನಿಂತಿದ್ದೀನಿ. ಅವ್ರು ಊಟಕ್ಕೆ ಹೋಗಿದ್ದಾರೆ. ಅವ್ರು ಬಂದಾದಮೇಲೆ ಎಲ್ಲ ವೀಲ್ ಅಲೈನ್ಮೆಂಟ್ ಮಾಡಿಸ್ಕೊಂಡು ಏರ್ ಚೆಕ್ ಮಾಡಿಸ್ಕೊಂಡು ಗ್ರೀಸ್ ಹೊಡಿಸ್ಕೊಂಡು ಇಲ್ಲಿಂದ ಹೊರಡಬೇಕು. ಹ್ಞೂ ನೋಡಿ ಅದು ಟೈರ್ ತಿಂತಿತ್ತಲ್ಲ ಜಾಸ್ತಿ, ಬ್ಯಾಕ್ ಸೈಡ್ ಎರಡೂ ತೋರಿಸಿದ್ನಲ್ಲ, ಅದು ಈ ವೀಲ್ ಅಲೈನ್ಮೆಂಟಲ್ಲಿ ಗೊತ್ತಾಗುತ್ತೆ. ಈಗ ನೋಡಿ ಫಿಟ್ ಮಾಡ್ತಾ ಇದ್ದಾರೆ. ಕಂಪ್ಯೂಟರೈಸ್ಡು ಕಂಪ್ಯೂಟರೈಸ್ಡ್ ಅಲೈನ್ಮೆಂಟ್ಗೆಲ್ಲ ರೆಡಿ ಮಾಡ್ಕೊಂಡು ಫಿಟ್ ಮಾಡ್ತಾ ಇದ್ದಾರೆ. ನೋಡಿ ಆ ಸೈಡ್ ಆಲ್ರೆಡಿ ಎರಡು ವೀಲಿ ಫಿಟ್ ಮಾಡಿದ್ದಾರೆ, ಎರಡು ವೀಲಿ ಫಿಟ್ ಮಾಡಿದ್ದಾರೆ. ನೋಡಿ ಅಲ್ಲಿ ಬ್ಯಾಕ್ ವೀಲಿ ಫಿಟ್ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ವೀಲ್ ಅಲೈನ್ಮೆಂಟ್ ಎಲ್ಲ ಆಯಿತು. ವೀಲ್ ಅಲೈನ್ಮೆಂಟಿಂದ ಈಗ ಇಲ್ಲಿ ಏರ್ ಚೆಕಪ್ ಎಲ್ಲ ಆಯಿತು. ಈ ಗ್ರೀಸು ಖಾಲಿಯಾಗಿದೆ ಅಂದರೆ ಹೊರಗಡೆ ಓಡಿಸ್ಕೊಂಡು ಹೋಗ್ಬೇಕು ಅಂದರು. ಬನ್ನಿ ಫ್ರೆಂಡ್ಸ್ ಹೊರಗಡೆ ಹೋಗೋಣ. ಅಲ್ಲಿ ಪಂಚರ್ ಅಂಗಡಿ ಹತ್ರ ಹೋಗಿ ಏರ್ ಗ್ರೀಸ್ ಹೊಡಿಸ್ಕೊಂಡು ಹೊರಡೋಣ. ನೋಡಿ ಫ್ರೆಂಡ್ಸ್, ವೀಲ್ ಅಲೈನ್ಮೆಂಟಿಂದ ಗಾಡಿ ತೆಗಿತಾ ಇದ್ದೀನಿ ಈಗ. ಈಗ ಪಂಚರ್ ಅಂಗಡಿ ಹತ್ರ ಹೋಗಿ ಗ್ರೀಸ್ ಹೊಡಿಸ್ಕೊಂಡು ಹೊರಡಬೇಕು. ಫ್ರೆಂಡ್ಸ್ ಗ್ಯಾರೇಜ್ ಕೆಲಸಗಳೇ ಮುಗಿದು, ವೀಲ್ ಅಲೈನ್ಮೆಂಟ್ ಕೆಲಸ ಮುಗೀತು, ಶೋರೂಮ್ ಕೆಲಸ ಮುಗೀತು, ಹ್ಞೂ ಎಲ್ಲ ಕೆಲಸಗಳು ಕಂಪ್ಲೀಟ್ ಆಯಿತು. ಸರ್ವಿಸ್ ಕೆಲಸಗಳೆಲ್ಲ ಮುಗೀತು. ಗ್ರೀಸು ಹೊಡ್ಸ್ಕೊಂಬಂದೆ, ಹ್ಞೂ ಅಲೈನ್ಮೆಂಟು ಮುಗೀತು. ಇವಾಗ ಡೀಸೆಲ್ ಹಾಕ್ಕೊಂಡು ಲೋಡ್ಗೆ ಹೋಗ್ಬೇಕು ಫ್ರೆಂಡ್ಸ್. ಮುಂದೆ ರಿಲಯನ್ಸ್ ಬಂಕಿಗೆ ಹೋಗ್ತೀನಿ ಡೀಸೆಲ್ ಹಾಕ್ಕೊಳಕ್ಕೆ. ಹಾಂ ನೋಡಿ ಫ್ರೆಂಡ್ಸ್, ಇಲ್ಲಿ ಲೆಫ್ಟ್ ಸೈಡ್ ಇದೆ ರಿಲಯನ್ಸ್ ಬಂಕು. ಇಲ್ಲಿ ರಿಲಯನ್ಸ್ ಬಂಕಲ್ಲಿ ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಕೊಂಡು ಹೊರಡೋಣ. ಡೀಸೆಲ್ ಎಲ್ಲ ಹಾಕಾಯಿತು, ಇವಾಗ ಹೊರಟೆ. ಹಾಂ ನೋಡಿ ಫ್ರೆಂಡ್ಸ್, ಫುಲ್ ಟ್ಯಾಂಕ್ ಮಾಡಿದ್ದೀನಿ, ಇನ್ನೂರ ಇಪ್ಪತ್ತೆಂಟು ಲೀಟ್ರ್ ಹಿಡಿದಿದೆ. ಇವಾಗ ಹೋಗ್ತಾ ಇದ್ದೀನಿ ಬಂಕಿಂದ ಹೊರಗಡೆ. ಇಲ್ಲಿಂದ ಹೋಗಿ ಲೋಡ್ಗೆ ಹೋಗಬೇಕು. ಹ್ಞೂ Reliance Reliance bunk quality diesel. Okay friends, ಇದಾಗಿತ್ತು ನಮ್ಮದು ಗ್ಯಾರೇಜ್ ಗ್ಯಾರೇಜ್ ಕೆಲಸಗಳು. ಗ್ಯಾರೇಜು ಗ್ಯಾರೇಜಲ್ಲೆಲ್ಲ ನಿನ್ನೆ ಮೊನ್ನೆ ಈಗ ಒಂದು ವಾರದಿಂದ ಪೂರ್ತಿ ಬರೀ ಗಾಡಿ ಸರ್ವೀಸು, ಗ್ಯಾರೇಜು, ಕಟ್ಟೆ ಕೆಲಸ, ಅದು ಇದು ಹಿಂಗೆ ಆಯಿತು. ಹ್ಞೂ ಇವತ್ತು ಲೋಡ್ಗೆ ಹೋಗ್ತಾ ಇದ್ದೀನಿ. ಬನ್ನಿ, ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ. ಈ ಈ ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you friends. ನಮ್ಮ ವೀಕ್ಷಕರಿಗೆಲ್ಲ, ನಮ್ಮ ಸಬ್ಸ್ಕ್ರೈಬರ್ಗೆಲ್ಲ, ನಮ್ಮ ಚಾನಲ್ ವೀಕ್ಷಕರಿಗೆಲ್ಲ thank you ಹೇಳ್ತಾ ಆ, ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thank you.